ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 24ನೆಯ ಪದ್ಯ. ಆ ಪದ್ಯ ಹೀಗಿದೆ. ಇದಿರೋಳ್ ನಿಂದೊಡೆ ವಜ್ರಿ ಸೈರಿಸನಿರಲ್ವೇಡವೆಮ್ಮೊಳವಕ್ಕು ನಿಲ್ವುದು ನೀನೆಂದು ಕಡಂಗಿ ಕಾಲ್ವಿಡಿಯವೋಲ್ ತನ್ನೂರ್ಮಿಗಳು ಬಂದು ವಂದಿದರಿಂ ಪೋದ ತಪೋಪಳಂ ಗಗನಮಂ ಮಾರ್ಪೊಯ್ಯೇ ಕಣ್ಗೊಪ್ಪಿ ತೋರ್ಪುದಿದು ಉತ್ಪ್ರೇಖದ ಸಂಖ್ಯ ಶಂಖ ಧವಳ ಗಂಭೀರ ನಿರಾಕರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಇದಿರುಳ್ ನಿಂದೊಡೆ ವಜ್ರಿ ಸೈರಿಸ ಇರಲ್ವೇಡ ಎಮ್ಮುಳ್ ಒಳವಕ್ಕೂ ನಿಲ್ವುದು ನೀನೆಂದು ಕಡಂಗಿ ಕಾಲುವಿಡಿಯ ಓಲ್ ತನ್ನ ಊರ್ಮಿಗಳು ಬಂದು ಒಂದು ಇದರಿಂ ಪೋದ ತಪೋಪಳಂ ಮಾರ್ಪೊಯ್ಯೆ ಕಣ್ಗೊಪ್ಪಿ ತೋರ್ಪುದು ಇದು ಉತ್ಪ್ರೇಂಖದ ಅಸಂಖ್ಯ ಶಂಖ ಧವಳ ಗಂಭೀರ ನಿರಾಕರಂ. ಇದನ್ನು ಹೀಗೆ ವ್ಯಾಖ್ಯಾನಿಸಬಹುದು ಅಥವಾ ಅರ್ಥ ಹೇಳ್ಬೋದು. ಈ ಮಹೇಂದ್ರಾಚಲವನ್ನು ನೋಡಿದ ಮೇಲೆ ಅರ್ಜುನನು ಸಮುದ್ರದ ಕಡೆಗೆ ಬರ್ತಾನೆ. ಬಂದು ಇದಿರೋಳು ನಿಂದಳೆ ವಜ್ರಿ ಸೈರಿಸ ಇರಲ್ ಸೈರಿಸಂ, ಎದುರಲ್ಲಿ ನಿಂತರೆ ವಜ್ರಿ ಅಂದರೆ ಇಂದ್ರ ಸೈರಿಸಲಿಕ್ಕೆ ಇಲ್ಲ. ಇರಲ್ಬೇಡ ಎಮ್ಮಳು ಒಳವಕ್ಕೂ ನಿಲ್ಲುವುದು, ಹಾಗಾಗಿ ನೀನು ನಮ್ಮಲ್ಲಿಯೇ ಒಳಗೆ ಬಂದು ಸೇರ್ಕೋ ಎಂದು ಕಡಂಗಿ ಉತ್ಸಾಹಿಸಿ ಕಾಲು ಹಿಡಿಯುವ ಓಲ್, ಕಾಲು ಹಿಡಿಯುವ ಹಾಗೆ ಓಲ್ ತನ್ನೂರ್ಮಿಗಳು ಬಂದು ತನ್ನ ಅಲೆಗಳು ಬಂದು ಒಂದು ಇದರಿಂಪೋದ ತಪೋಪಳಂ ಬಂದು ಒಂದು ಎದುರುಗಡೆಗೆ ಬಂದು ಅದರಿಂದ ಪೋದ ತಪೋಪಳಂ, ಅದರಿಂದ ಮೇಲಕ್ಕೆ ಎದ್ದ ತಪೋಪಳ ಎನ್ನುವ ಪದದ ಅರ್ಥ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವುದಿಲ್ಲ. ಅಂದರೆ ಈಗ ಡಿ.ಎಲ್. ನರಸಿಂಹಾಚಾರ್ಯರು ಕೂಡ ಅದನ್ನು ಹೇಳಿದ್ದಾರೆ. ಆದರೆ ಅದರಿಂದ ಪೋದ ತಪೋಪಳ ಎನ್ನುವುದರ ಬದಲಿ ಪದ ಯಾವುದೋ ಬೇರೆ ಪದ ಇರಬೇಕು. ಆದರೆ ಅದು ಅಲೆಗಳಿಗೆ ಸಂಬಂಧಿಸಿದ ಪದ ಇದ್ದಿರಬೇಕು ಅಂತ ಅನಿಸ್ತದೆ. ಯಾಕಂದರೆ ಹೋದ ಅಲೆಗಳು ಗಗನವೂ ಮಾರ್ಪೊಯ್ಯೆ, ಅವು ಗಗನದಷ್ಟು ಎತ್ತರಕ್ಕೆ ಎದ್ದು ಹೊಡೆಯಲು ಕಣ್ಗೊಪ್ಪಿ ತೋರ್ಪುದು ಏನು, ಕಣಿಗೆ ಸೊಗಸಾಗಿ ಕಾಣುವುದು ಏನು ಅಂತಂದರೆ ಉತ್ಪ್ರೇಂಖದ ಅಸಂಖ್ಯ ಶಂಖ ಧವಳ ಗಂಭೀರ ಅಂದರೆ ಮೇಲೆ ತೇಲಾಡುತ್ತಿರುವ ಲೆಕ್ಕವಿಲ್ಲದಷ್ಟು ಶಂಖಗಳಿಂದ ಬೆಳ್ಳಗುತ್ತಿರುವ, ಬೆಳ್ಳಗೆ ತೋರುತ್ತಿರುವ ಗಂಭೀರ ನಿರಾಕರಂ ಅಂದರೆ ಮಹೇಂದ್ರಾಚಲ ಪರ್ವತಕ್ಕೆ ದಲ್ಲಿ ನಿಂತರೆ ಅದರ ಸರಿಯಾಗಿ ಸಮುದ್ರ ಕಾಣ್ತಿತ್ತಂತೆ. ಆ ಸಮುದ್ರದ ವೈಭವ ಹೇಗಿತ್ತು ಅಂತಂದರೆ, ಸಮುದ್ರಗಳು ಆಕಾಶದ ಎತ್ತರಕ್ಕೆ ಬಂದು ಆಕಾಶಕ್ಕೆ ಹೊಡೆದಾಗ ಅದರ ಪ್ರತಿಫಲವ ಎನ್ನುವ ಹಾಗೆ ಅಸಂಖ್ಯವಾದಂಥ ಶಂಖಗಳು ಮೇಲೆದ್ದು ತೋರುತ್ತಿದ್ದವು. ಹಾಗೆ ತೋರಿದಾಗ ಆ ಶಂಖಗಳಿಂದ ಆ ಇಡೀ ಸಮುದ್ರ ಬೆಳ್ಳಗಾಗಿ ಕಾಣುತ್ತಿತ್ತು ಎಂದು ಇದರ ಅರ್ಥ. ಅಂದರೆ ಇದರೊಳ್ ನಿಂದೊಡೆ ವಜ್ರಿ ಸೈರಿಸರು ಇರಲ್ ಸೈರಿಸಂ, ಸಮುದ್ರದ ಎದುರು ಬಂದು ನಿಂತರೆ ಅಥವಾ ಸಮುದ್ರದ ಬದಿಯಲ್ಲಿ ಯಾರಾದರೂ ನಿಂತರೆ ದೇವೇಂದ್ರ ಸಹಿಸುವುದಿಲ್ಲ, ಇರಲ್ಬೇಡ ಎಮ್ಮನೊಳಕ್ಕೂ ನಿಲ್ಲುವುದು. ಅದಕ್ಕಾಗಿ ನಮ್ಮಲ್ಲಿಯೇ ನಮ್ಮ ಒಳಗೆ ಬಂದು ನೀನು ಇರು ಅಂತೇಳಿ ಕಾಲಿಗೆ ಬಡಿಯುವ ಹಾಗೆ ತರಂಗ ಎದ್ದು ಬರ್ತಿತ್ತು. ಅಂದರೆ ದೇವೇಂದ್ರನಿಗೆ ಬಹಳ ಪ್ರಿಯವಾದದ್ದು ಈ ಸಮುದ್ರ. ಈ ಸಮುದ್ರದ ಬದಿಯಲ್ಲಿ ಯಾರು ನಿಲ್ಲಬೇಡಿ, ನಿಂತರೆ ದೇವೇಂದ್ರದ ಇಷ್ಟ ಇಲ್ಲ, ದಯವಿಟ್ಟು ನಮ್ಮಲ್ಲಿಗೆ ಬನ್ನಿ ಅಂತ ಅಲೆಗಳು ಬಂದು ನಿಂತವರ ಎದುರಿಗೆ ಆಗಿ ಬಂದು ಅವರ ಕಾಲು ಹಿಡಿದು ಕರ್ಕೊಂಡು ಹೋಗ್ತಿದ್ದವಂತೆ. ಹಾಗೆ ಆ ಅಲೆಗಳು ಬರ್ತಿದ್ದವು. ಹಾಗೆ ಬಂದಾಗ ಇದರಿಂದ ಪೋದ ತಪೋಬಳಂ ಗಗನಂ ಮಾರ್ಪೊಯ್ಯಿ, ಹಾಗೆ ಅಲೆಗಳ ಮೇಲೆ ಅಲೆಗಳು ಬಂದಾಗ ಆ ಅಲೆಗಳು ಎಷ್ಟರ ಮಟ್ಟಿಗೆ ಎತ್ತರಕ್ಕೆ ಬರ್ತಿದ್ದವು ಅಂದರೆ ಆಕಾಶಕ್ಕೆ ಬಂದು ಲಗ್ಗೆ ಇಡ್ತಿದ್ದವು. ಆಗ ಸಮುದ್ರದಲ್ಲಿದ್ದಂತಹ ಶಂಖಗಳು, ಅಸಂಖ್ಯ ಶಂಖಗಳು ಮೇಲೆ ಕಾಣ್ತಿದ್ದವು. ಆ ಶಂಖಗಳ ಬಣ್ಣ ಬೆಳ್ಳಗಿದ್ದರಿಂದ ಇಡೀ ಸಮುದ್ರ ಬೆಳ್ಳಗೆ ಕಾಣ್ತಿತ್ತು ಎನ್ನುವ ಹಾಗೆ Pampa ವರ್ಣಿಸ್ತಾನೆ. ಇದು ಅದರ ಭಾವ.